ಆಯ್ತು, ಈಗ ಪ್ರಶಸ್ತಿ ಪ್ರದಾನ. ಪರಿಮಳದ ಬಾಕಿ ಮೊತ್ತ ಇದು ಕತೆ ಜಾರಿಯಲ್ಲಿರಲಿ ಕತೆಗಾರ್ತಿ ಪೂರ್ಣಿಮಾ ಭಟ್ಟ ಸಣ್ಣಕೇರಿ ಅವರ ಕಥಾ ಪ್ರಶಸ್ತಿ. ಜೋರಾದ ಚಪ್ಪಾಳೆಯನ್ನ ನೀಡೋಣ ಪೂರ್ಣಿಮಾ ಅವರಿಗೆ. ಆತ್ಮೀಯರೇ, ಪೂರ್ವ ಆಯ್ಕೆ ಸಮಿತಿಯಲ್ಲಿ ಇದ್ದವರು ಚಲನಚಿತ್ರ ನಿರ್ದೇಶಕರು ಹಾಗೂ ಅತ್ಯುತ್ತಮ ಕತೆಗಾರರಲ್ಲಿ ಒಬ್ಬರಾದ ಪ್ರವೀಣ್ ಕುಮಾರ್ ಜಿ ಅವರು ದಯಮಾಡಿ ಚುಟುಕಾಗಿ ಹೇಳಬೇಕು ಅಂತ ಕೇಳ್ಕೊಳ್ತೀನಿ.
ಎಲ್ರಿಗೂ ಶರಣು. ಆ, ಸರ್ ಅಂದ್ರೆ ರಘುನಾಥ್ ಚಹಾ ಸರ್ ಅವರು ಅವರ ಮುನ್ನುಡಿಯಲ್ಲಿ ಬರೆದಂಗೆ, ಅನಿಸಿಕೆ ತೀರ್ಪುಗಾರರ ಬರಹದಲ್ಲಿ ಬರೆದಂಗೆ, ವಸ್ತು ನಿರ್ವಹಣೆ, ಭಾಷೆ, ಕಸುಬುದಾರಿಕೆ, ಪ್ರಯೋಗಶೀಲತೆ ಅಂಶಗಳನ್ನು ಗಮನದಲ್ಲಿರಿಸಿಕೊಂಡು ನೋಡಿದಾಗ ಗಮನ ಸೆಳೆದ ಮೂರು ಕಥಾ ಸಂಕಲನ ಸಂಕಲನಗಳು ಇಣುಕು, ಪುರಾಣ ವಿರಾಣ ಇತ್ಯಾದಿ, ಮತ್ತೆ ಕತೆ ಜಾರಿ ಇರಲಿ ಅಂತ. ನಾನು ಮತ್ತೆ ತೇಜಸ್ವಿನಿ ಹೆಗಡೆ ಮೇಡಮ್ ಅವರು ಮೊದಲನೇ ಇದರಲ್ಲಿ ಇದ್ವಿ. ಮೂವತ್ತೆಂಟು ಕಥಾ ಸಂಕಲನಗಳನ್ನ ಓದಿ ಅದನ್ನ ಮುಂದಿನ ಸುತ್ತಿಗೆ ಕೊಡಬೇಕಾಗಿತ್ತು. ಆ, ನಾವು ಒಂದು ಪಟ್ಟಿ ಮಾಡ್ಕೊಂಡು ನಾನು ಮತ್ತೆ ತೇಜಸ್ವಿನಿ ಮೇಡಮ್ ಮಾತಾಡ್ತಿದ್ವಿ. ಅಂದ್ರೆ ಆ, ನಮ್ಮಿಬ್ಬರ ಆ, ಓದು, ನಮ್ಮಿಬ್ಬರ ಈ ಸುತ್ತಿನ ಕೆಲಸ ಆ, ಸರಿ ಅಂತ ಯಾವಾಗ ಅನ್ಕೋತೀವಿ ಅಂತಂದ್ರೆ, ಈ ಮೂರಲ್ಲಿ ಅಥವಾ ಈ ನಾಲ್ಕರಲ್ಲಿ ನಾವು ಟಾಪ್ ಐದು ಅನ್ಕೊಂಡಿದ್ವಿ. ಈ ಐದರಲ್ಲಿ ಯಾವ್ದಾದಕ್ಕೂ ಒಂದಕ್ಕೆ ಬಂದ್ರೆ ನಮ್ಮ ನಾವು ಮಾಡಿದ ಕೆಲಸ ಸರಿ ಇದೆ ಅಂತ. ಆ, ನಮ್ಮ ಟಾಪ್ ಟೂ ನಲ್ಲಿ ಟಾಪ್ ಒನ್ ನಲ್ಲಿ ಇದ್ದಿದ್ದ ಕತೆ ಕತೆ ಜಾರಿಯಲ್ಲಿ ಇರಲಿ. ಸೊ ಅದು ಬಂದಿದ್ದು ನಮ್ಗೆ ದೊಡ್ಡ ಹೆಮ್ಮೆ. ಅಂದ್ರೆ ನಮ್ಮ ಕೆಲಸನ ನಾವು ತುಂಬಾ ಅಚ್ಚುಕಟ್ಟಾಗಿ ಮಾಡಿದೀವಿ ಕತೆಗಳ ಆಯ್ಕೆಯಲ್ಲಿ ಅನ್ನೋದು. ಆ, ಅದಕ್ಕೆ ತುಂಬ ದೊಡ್ಡ ಹೆಮ್ಮೆ ಇದೆ. ಈ ಒಂದು ಕೆಲಸನ ನಮ್ಗೆ ಹಚ್ಚಿದ ಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ದೊಡ್ಡ ನಮಿ ಮತ್ತೆ ಶರಣು. ಆ, ಕತೆ ಜಾರಿಯಲ್ಲಿರಲಿ, ದೊಡ್ಡ ಹೆಸರಾಗಲಿ. ಬೇರೆ ಬೇರೆ ಕತೆಗಳು, ಎಲ್ಲಾ ಬ ಎಲ್ಲಾ ಬಗೆಯ ಕತೆಗಳು, ಹೊಸ ಕಾಲದ ಕತೆಗಳು, ಆ ನಿಮ್ಮ ಅಂದ್ರೆ ಓದುಗರ ಯೋಚನೆಗೆ ಹಚ್ಚುವ ಕತೆಗಳು ಸುಮಾರಿವೆ. ಅದರಲ್ಲಿ ಓದಿ ಅನಿಸಿಕೆ ತಿಳಿಸಿ, ಆ ನೀವು ಖಂಡಿತ ಬೇಸರ ಆಗಲ್ಲ. ಇದಕ್ಕೆ ಮೂರು ಜನರ ಅವಾಗ್ಲೇ ಮುದ್ರೆ ಬಿದ್ದಿದೆ. ಸೊ ಓದುಗರಾಗಿ ನಿಮ್ಮ ಮುದ್ರೆ ಬಿದ್ರೆ ಈ ಕತೆಗಳು ಮುಂದಕ್ಕೆ ಹೋಗ್ತವೆ. ಎಲ್ಲರಿಗೂ ಒಳ್ಳೇದಾಗಲಿ. Thank you.
ಆತ್ಮೀಯರೇ, ಪತ್ರಕರ್ತರು ಕತೆಗಾರರು ಚಹ ರಘುನಾಥ್ ಸರ್ ಅವರ ಮಾತುಗಳನ್ನ ಕೇಳೋಣ.
ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಇಬ್ಬರು ಗೆಳೆಯರಿಗೆ ಲಕ್ಷ್ಮಣ್ ವಿ ಎ ಮತ್ತೆ ಪೂರ್ಣಿಮಾ ಭಟ್ ಸಣ್ಣಕೇರಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಆ ಈ ಪ್ರಶಸ್ತಿಗಳ ಮುಖಾಂತರ ಹೊಸ ಬರಹಗಾರರಿಗೆ ಸ್ಫೂರ್ತಿಯನ್ನ, ಉತ್ತೇಜನವನ್ನ ನೀಡ್ತಾ ಇರುವಂತಹ ಈ ಹೊತ್ತಿಗೆ ಬಳಗಕ್ಕೆ ಕೂಡ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನ ಹೇಳಲಿಕ್ಕೆ ಬಯಸ್ತೇನೆ.
ಒಂದು ಸಂಗತಿಯನ್ನು ಹೇಳಬೇಕು. ಈ ಸ್ಪರ್ಧೆಯ ತೀರ್ಪನ್ನ ನೀಡುವ ಸಂದರ್ಭದಲ್ಲಿ ನನ್ನ ಅನುಭವಕ್ಕೆ ಬಂದಂಥದ್ದು ಜಯಲಕ್ಷ್ಮಿ ಪಾಟೀಲ್ರು ಮತ್ತೆ ಅವರ ಬಳಗದ ಒಂದು ಶಿಸ್ತು ಇದೆಯಲ್ಲ, ಅದು ಇವತ್ತಿನ ಸಂದರ್ಭದಲ್ಲಿ ತುಂಬಾ ಅಪರೂಪದ್ದು ಅಂತ ನಾನು ಭಾವಿಸ್ತೇನೆ. ಶಿಸ್ತು ಅಂದ್ರೆ ಅದೊಂದು ಬದ್ಧತೆಯನ್ನ ಒಳಗೊಂಡಂತಹ ಶಿಸ್ತು. ಅದು ಕಥಾ ಸಂಕಲನಗಳನ್ನ ಕಳಿಸ್ಕೊಡೋದ್ರಲ್ಲಿರ್ಬೋದು, ನಂತರ ತೀರ್ಪಿಗೆ ಪದೇ ಪದೇ ಫೋನ್ ಮಾಡಿ ಒತ್ತಾಯ ಮಾಡುವಂಥದ್ದು, ಟಿಪ್ಪಣಿ ಬರ್ಸ್ಕೊಂತ ಬರ್ಸ್ಕೊಳ್ಳುವಂಥದ್ದು. ಮತ್ತು ಒಂದು ವಿಶೇಷ ಅಂದ್ರೆ ಅವರು ಕಳಿಸಿದ ಅಷ್ಟೂ ಸಂಕಲನಗಳನ್ನ ವಾಪಸ್ ತರಿಸ್ಕೊಂಡಿದ್ದು ಕೂಡ ಒಂದು ವಿಶೇಷ ಅಂತ. ಇದುವರೆಗೂ ಆ ರೀತಿ ನನ್ನನ್ನು ಯಾರು ಕೇಳಿರ್ಲಿಲ್ಲ ಅದು.
ಹಸ್ತಪ್ರತಿ ಆಗಿದ್ರಿಂದ ಅನಿವಾರ್ಯ.
ಸರಿ ಸ್ನೇಹಿತರೆ, ಇವತ್ತಿನ ಕಾರ್ಯಕ್ರಮವನ್ನು ಒಳಗೊಂಡಂತೆ ನನಗೆ ಅನ್ಸೋದು, ನಮ್ಮ ಕಾಲದ ಸಾಹಿತ್ಯಿಕ ಸಂದರ್ಭ ಇದೆಯಲ್ಲ, ಅದು ಒಂದು ರೀತಿಯ ಸಂಭ್ರಮದ ಸಂದರ್ಭ ಅಂತ ನನಗೆ ಅನ್ಸುತ್ತೆ. ನಾವೆಲ್ಲರೂ ಒಂದು ಬಗೆಯ ಸಾಹಿತ್ಯಿಕ ಸಾಂಸ್ಕೃತಿಕ ಸಂಭ್ರಮದಲ್ಲಿ ಮುಳುಗಿದ್ದೇವೆ ಅಂತಾನೆ ನನಗೆ ಅನ್ಸುತ್ತೆ. ಆದ್ರೆ ಅದೇ ಕಾಲಘಟ್ಟದಲ್ಲಿ ಒಂದು ರೀತಿಯ ವಿರೋಧಾಭಾಸವನ್ನ ಕೂಡ ನಾವು ಕಾಣ್ತಾ ಇದ್ದೇವೆ. ನಾನು ಒಬ್ಬ ಸಾಹಿತ್ಯದ ವಿದ್ಯಾರ್ಥಿಯಾಗಿ ನನಗೆ ಯಾವಾಗಲೂ ಅನ್ಸೋದು, ಬಹುಶಃ ನಮ್ಮ ಕಾಲಘಟ್ಟ ಇದೆಯಲ್ಲ, ಈ ಕಾಲಘಟ್ಟದಲ್ಲಿ ಸಾಹಿತಿಗಳನ್ನ ಮತ್ತೆ ಕಲಾವಿದರನ್ನ ಸಮಾಜ ಪ್ರಶ್ನೆ ಮಾಡ್ತಾ ಇದೆಯಲ್ಲ, ಈ ರೀತಿ ಬಹುಶಃ ಯಾವತ್ತೂ ಕೂಡ ಆಗಿರ್ಲಿಲ್ವೇನೋ ಈ ಕನ್ನಡ ಸಾಂಸ್ಕೃತಿಕ ಸಂದರ್ಭದಲ್ಲಿ ಕಳೆದ ಒಂದೂವರೆ ಸಾವಿರ ವರ್ಷಗಳಲ್ಲಿ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ಕಲಾವಿದರ ಮತ್ತೆ ಬರಹಗಾರರ ವಿಶ್ವಾಸ ವಿಶ್ವಾಸಾರ್ಹತೆ ಅತ್ಯಂತ ಕಠಿಣವಾಗಿ ಪ್ರಶ್ನೆಗೆ ಉಳ್ ಉಳ್ಕೊಂಡಿರುವಂತಹ ಕಾಲಘಟ್ಟ ಇದು. ಇಂತಹ ಕಾಲಘಟ್ಟದಲ್ಲಿ ಇದುವರೆಗೆ ಈ ಸಾಮಾಜಿಕ ವಿವೇಕ ಅಂತ ನಾವೇನನ್ನ ಕಠಿಣ ಸಂದರ್ಭ ಇರಿಸಿರೋದನ್ನ ಕೂಡ ನಾವು ಗಮನಿಸಬಹುದು. ಅಂದ್ರೆ ಹೀಗೆ ಸಾಹಿತ್ಯ ಮತ್ತೆ ಕಲೆಗೆ, ಸಾಹಿತ್ಯ ಮತ್ತು ಕಲೆಯ ಜೊತೆಗೆ ಬದುಕಿಗೆ ಒಂದು ಸಂಬಂಧ ಇದೆ ಅಂತ ನಾವೆಲ್ಲರೂ ಭಾವಿಸ್ತೇವಲ್ಲ, ಸಾಹಿತ್ಯದ ವಿದ್ಯಾರ್ಥಿಗಳು ಮತ್ತೆ ಸಾಹಿತ್ಯದ ಪ್ರೇಮಿಗಳು ನಮ್ಮೆಲ್ಲರನ್ನ ಕಳವಳಕ್ಕೆ ದೂಡುವಂತಹ ಒಂದು ವರ್ತಮಾನ ಇವತ್ತು ನಡೀತಾ ಇದೆ. ಇದರ ಇನ್ನೊಂದು ತುದಿನಲ್ಲಿ ಒಂದು ಸಾಹಿತ್ಯವನ್ನ, ಕಲೆಯನ್ನ ಸಂಭ್ರಮಿಸುವಂತಹ ಒಂದು ಆ ಪ್ರಕ್ರಿಯೆ ಕೂಡ ಜಾರಿನಲ್ಲಿದೆ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ಬರಹಗಾರ ತನ್ನ ಬರವಣಿಗೆಯನ್ನ ಸೆಲೆಬ್ರೇಟ್ ಮಾಡುವಂತಹ ಮತ್ತೆ ಆ ರೀತಿಯ ಸಂಭ್ರಮವನ್ನ ತನ್ನ ಸುತ್ತಲೂ ಸೃಷ್ಟಿಸಿಕೊಳ್ಳುವಂತಹ ಒಂದು ವಾತಾವರಣವನ್ನ ನಾವು ಕಾಣ್ತಾ ಇದ್ದೇವೆ. ನಾನು ಏನನ್ನ ಬರಿತಾ ಇದ್ದೇನೆ ಮತ್ತೆ ಏನನ್ನ ಬರಿತೇನೆ ಅನ್ನುವಂತಹದ್ದನ್ನ ಒಂದು ಜಾಹೀರುಪಡಿಸ್ಕೊಳ್ಳೋದಿದೆಯಲ್ಲ, ಅಂತಹ ಒಂದು ಕಾಲಘಟ್ಟದಲ್ಲಿ ಇವತ್ತಿನ ಸಾಹಿತ್ಯ ಆ ಸೃಷ್ಟಿ ಆಗ್ತಾ ಇದೆಯೇನೋ ಅಂತ ನನಗೆ ಅನ್ಸುತ್ತೆ. ನಾನು ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇದಕ್ಕೆ ಮೊದಲ ಗೋಷ್ಠಿಗಳಲ್ಲಿ ಅಪ್ಪಗೆರೆ ತಿಮ್ಮರಾಜು ಅವರು ಜಾನಪದ ಗೀತೆಗಳನ್ನ ಆಡುವ ಮುಖಾಂತರ ಒಂದು ಲೋಕವನ್ನ ನಮ್ಮ ಮುಂದೆ ಸೃಷ್ಟಿ ಮಾಡಿದ್ರಲ್ಲ, ಅಂದ್ರೆ ಒಂದು ಪ್ರದರ್ಶನ ಕಲೆ ಇದೆಯಲ್ಲ, ಪ್ರದರ್ಶಕ ಕಲೆಗಳು ಅಂತ ಹೇಳ್ತೀವಲ್ಲ, ನನ್ನ ಪ್ರಕಾರ ಸಾಹಿತ್ಯ ಅಥವಾ ಬರವಣಿಗೆ ಅನ್ನುವಂಥದ್ದು ಒಂದು ಪ್ರದರ್ಶಕ ಕಲೆ ಅಲ್ಲ.
ಅದು ಒಬ್ಬ ಬರಹಗಾರನ ಅಂತರಂಗದಲ್ಲಿ ಸೃಷ್ಟಿಯಾಗುವಂತಹದ್ದು, ಮತ್ತೆ ಅದೇ ಒಂದು ಮೌನದಲ್ಲಿ ಎದೆಯಿಂದ ಎದೆಗೆ ದಾಟುವಂತಹದ್ದು ಅಂತ ನಾನು ಭಾವಿಸ್ತೇನೆ. ಆದರೆ ಇವತ್ತು ನಾವು ಈ ಸಾಹಿತ್ಯವನ್ನ ಒಂದು ಪ್ರದರ್ಶಕ ಕಲೆಯ ಮಟ್ಟಕ್ಕೆ ಇಳಿಸ್ತಾ ಇದ್ದೀವೇನೋ ಅನ್ನುವಂತಹ ಒಂದು ಅನುಮಾನ ನನ್ನನ್ನು ಯಾವಾಗಲೂ ಕಾಡುತ್ತೆ. ಬಹುಶಃ ನಾನು ಹೀಗೆ ಮಾತಾಡ್ತಾ ಇರೋದು ಕೂಡ ಒಂದು ಪ್ರದರ್ಶನ ಕಲೆಯ ಭಾಗ ಇರಬಹುದೇನೋ ಅಂತ ಅಂದ್ಕೊಂಡೇನೆ ಮಾತಾಡ್ತಾ ಇದ್ದೇನೆ ನಾನು. ಅಂದ್ರೆ ನನ್ನನ್ನು ಸೇರಿಸ್ಕೊಂಡು ಈ ಮಾತುಗಳನ್ನ ಹೇಳಲಿಕ್ಕೆ ಭಾವಿಸ್ತೇನೆ ಬಯಸ್ತೇನೆ. ಹಾಗಾದ್ರೆ ಬರವಣಿಗೆಯನ್ನ ಸೆಲೆಬ್ರೇಟ್ ಮಾಡುವಂತಹದ್ದು ಅಥವಾ ಪುಸ್ತಕ ಮಾರಾಟ ಮಾಡಲಿಕ್ಕೆ ಪ್ರಚಾರ ತಂತ್ರಗಳನ್ನ ಬಳಸೋದು ತಪ್ಪ ಅನ್ನುವಂತಹ ಪ್ರಶ್ನೆಯನ್ನ ನಮ್ಗೆ ಎದುರಾಗುತ್ತೆ. ಖಂಡಿತವಾಗ್ಲೂ ತಪ್ಪಲ್ಲ. ಆದ್ರೆ ಈ ರೀತಿಯ ಪ್ರಚಾರ ಕಲೆಯ ಚಟುವಟಿಕೆಗಳಿದೆಯಲ್ಲ, ಅದರಲ್ಲಿ ಒಬ್ಬ ಲೇಖಕ ತನ್ನನ್ನು ತಾನು ಎಷ್ಟು ಮಟ್ಟಿಗೆ ತೊಡಗಿಸ್ಕೋಬೇಕು ಅನ್ನುವಂತಹ ಒಂದು ಪ್ರಶ್ನೆಯನ್ನ ಕೇಳ್ಕೋಬೇಕು ಅಂತ ನಾನು ಅನ್ಕೋತೇನೆ. ಅಂದ್ರೆ ಈ ಸಂಭ್ರಮದ ಭರಾಟೆಯ ನಡುವೆ ಲೇಖಕ ಬರಹಗಾರ ಕಳೆದು ಹೋದ್ರೆ ಆತ ಅಥವಾ ಆತನ ಬರವಣಿಗೆ ಕೂಡ ಒಂದು ಸರಕಿನಂತೆ ಕಾಣಿಸಿದ್ರೆ ಅದ್ರ ಆ ಸಾಹಿತ್ಯದಲ್ಲಿ ಏನೋ ಒಂದು ಐಬಿದೆ ಅಂತಾನೆ ನನಗೆ ಅನ್ಸುತ್ತೆ ಯಾವಾಗಲೂ. ಅಂದ್ರೆ ಸಾಹಿತ್ಯವನ್ನ ಸೆಲೆಬ್ರೇಟ್ ಮಾಡುವಂತಹ ಪ್ರಕ್ರಿಯೆಯಲ್ಲಿ ವಿಪುಲವಾದ ಸಾಹಿತ್ಯ ಇವತ್ತು ಸೃಷ್ಟಿ ಆಗ್ತಾ ಇದೆ. ಅದು ಎಷ್ಟರ ಮಟ್ಟಿಗೆ ಜನಪರವಾಗಿದೆ ಮತ್ತೆ ಅದು ಈ ಕಾಲಘಟ್ಟದಲ್ಲಿ ನಂತರದ ದಿನಗಳಲ್ಲಿ ಎಲ್ಲಿ ನಿಲ್ಲುತ್ತೆ ಅದು ಅನ್ನುವಂಥದ್ದನ್ನ ನಾವು ಪ್ರಶ್ನೆಗಳನ್ನ ಕೇಳ್ಕೋಬೇಕು ಅಂತ ನನಗೆ ಅನ್ಸುತ್ತೆ. ನಾವು ಯಾಕಾಗಿ ಬರಿತೇವೆ, ಯಾರಿಗೋಸ್ಕರ ಬರಿತೇವೆ ಅನ್ನುವಂಥದ್ದನ್ನ ಪ್ರಶ್ನೆಗಳನ್ನ ನಾವು ಕೇಳ್ಕೊಂಡ್ರೆ ಆ ಈ ಸಂದಿಗ್ಧಕ್ಕೆ ಉತ್ತರಗಳು ದೊರಕಬಹುದೇನೋ ಅಂತ ನನಗೆ ಅನ್ಸುತ್ತೆ. ಅಂದ್ರೆ ನಾನು ಏನನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ ಅಂದ್ರೆ, ಈ ಸೆಲೆಬ್ರೇಷನ್ ಅಲ್ಲಿ ಸಾಹಿತ್ಯದ ಪ್ರಾಥಮಿಕ ಉದ್ದೇಶಗಳನ್ನ ಅಥವಾ ಮೂಲಭೂತವಾದ ಆಶಯಗಳನ್ನ ನಾವು ಮರಿತಾ ಇದ್ದೇವೇನೋ ಅಂತ ನನಗೆ ಅನ್ಸುತ್ತೆ. ಈ ಸಾಹಿತ್ಯದ ಮಹತ್ವಾಕಾಂಕ್ಷೆಯ ಬಗ್ಗೆ ಅಥವಾ ಆ ಒಂದು ಅದು ಸೃಜನಶೀಲ ಕ್ರಿಯೆ ಅಂತ ನಂಬೋದ್ರ ಬಗ್ಗೆ ನಾನು ಯೋಚನೆ ಮಾಡಿದಾಗಲೆಲ್ಲ ನನಗೆ ಮತ್ತೆ ಮತ್ತೆ ನೆನಪಿ ನೆನಪಾಗುವಂಥದ್ದು ಗೋಪಾಲಕೃಷ್ಣ ಅಡಿಗರ ನನ್ನ ಸದಾಶಿವ ನಮ್ಮ ಸದಾಶಿವ ಕವಿತೆಯ ಸಾಲುಗಳು. ಅಡಿಗರು ಸದಾಶಿವ ಅವರ ಬಗ್ಗೆ ಬರೀತಾರೆ. ಆ ಸಾಲುಗಳನ್ನ ನಿಮ್ ಜೊತೆ ಹಂಚ್ಕೊಳ್ಳಿಕ್ಕೆ ಬಯಸ್ತೇನೆ. ಕತೆ ಬರೆದನಂತೆ ಕತೆಯೇನು ಮಣ್ಣು, ತನ್ನೆದೆಯ ಕತ್ತರಿಸಿ ಕಿತ್ತು ಹಿಡಿದು ಹಿಂಡಿ ಹಿಂಡಿ ತೊಟ್ಟು ತೊಟ್ಟು, ನಾಗಾಲೋಟದಲ್ಲೂ ಅಲ್ಲಲ್ಲಿ ತಡೆ ತಡೆದು ಕೆತ್ತಿರುವ ತಳದ ಗುಟ್ಟು, ತಬ್ಬಲಿಯ ತಳ್ಳಂಕಕ್ಕೆ ಎಷ್ಟಂಕ ಹೋಗೊಟ್ಟು ಕೈಂಕರ್ಯಕ್ಕೆ ಸಿದ್ಧವಾಗುತ್ತಿತ್ತು ಮಾತು, ಮಾತಿನ ಸಂಕ ಕಟ್ಟುತ್ತಲೇ ಇದ್ದ ತಿಳಿದದ್ದರಿಂದ ಒಳೆದದ್ದಕ್ಕೆ, ಮಾತಿನ ಸಂಕ ಕಟ್ಟುತ್ತಲೇ ಇದ್ದ ತಿಳಿದದ್ದರಿಂದ ಒಳೆದದ್ದಕ್ಕೆ. ನಾವು ಕೂಡ ಈ ಮಾತಿನ ಸಂಕವನ್ನ ಕಟ್ತಾನೇ ಇದ್ದೇವೆ. ನಮಗೆ ಏನನ್ನ ತಿಳಿದಿದೆ ಅದನ್ನ ಮತ್ತೊಬ್ಬರಿಗೆ ಈ ಸಂಕದ ಮುಖಾಂತರ ದಾಟಿಸುವ ಪ್ರಕ್ರಿಯೆಯನ್ನ ನಿರಂತರವಾಗಿ ಮಾಡ್ತಾ ಇದ್ದೇವೆ. ಆದರೆ ಒಳೆದದ್ದನ್ನ ಕಂಡುಕೊಳ್ಳೋ ನಿಟ್ಟಿನಲ್ಲಿ ಅದು ದಾಟಿಸೋ ಪ್ರಕ್ರಿಯೆ ಅಷ್ಟೇ ಅಲ್ಲ, ಒಬ್ಬ ಲೇಖಕ ಬರವಣಿಗೆಯ ಪ್ರಕ್ರಿಯೆಯಲ್ಲಿ ಏನನ್ನೋ ಒಂದು ಕಂಡುಕೊಳ್ಳೋದಿದೆಯಲ್ಲ, ಅದು ದೊಡ್ಡ ಸಂಭ್ರಮ, ಬರವಣಿಗೆಯ ಸಾರ್ಥಕತೆ ಅಂತ ನಾನು ಭಾವಿಸ್ತೇನೆ. ಆ ನಿಟ್ಟಿನಲ್ಲಿ ನಾವು ಪ್ರಯತ್ನಗಳನ್ನ ಮಾಡೋದಾದ್ರೆ, ಅಂದ್ರೆ ಮಾತಿನ ಸಂಕರವನ್ನ ನಿರಂತರವಾಗಿ ಕಟ್ತಾನೆ ಈ ತಿಳಿದದ್ದರಿಂದ ಒಳೆದ ಒಳೆದ ಹಂತವನ್ನ ತಲುಪೋದಿದೆಯಲ್ಲ, ಆ ಹಂತವನ್ನ ತಲುಪೋದಾದ್ರೆ ನಮ್ಮ ಬರವಣಿಗೆಗೆ ಒಂದು ಸಾರ್ಥಕ್ಯ ದಕ್ಕುವುದು ಅಂತ ನನಗೆ ಅನಿಸುತ್ತೆ. ನಾನು ಈ ಮಾತುಗಳನ್ನ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಇವತ್ತು ಈ ಪ್ರಶಸ್ತಿಗಳನ್ನ ಪಡೆದಿರುವಂತಹ ಇಬ್ಬರು ಬರಹಗಾರರಿದ್ದಾರಲ್ಲ, ಅವರಿಗೆ ಆ ಸಾಧ್ಯತೆಗಳು ಇರುವ ಕಾರಣಕ್ಕೋಸ್ಕರನೇ ನಾನು ಈ ವಿಚಾರಗಳನ್ನು ನಿಮ್ಮ ಜೊತೆ ಹಂಚಿಕೊಳ್ಳಿಕ್ಕೆ ಬಯಸ್ತೇನೆ. ಅಂದ್ರೆ ಪೂರ್ಣಿಮಾ ಮತ್ತೆ ಲಕ್ಷ್ಮಣ್ ಅವರ ಭಾಷೆಯ ಬಗೆಗಿನ ಅವರ ತಿಳುವಳಿಕೆ ಇರ್ಬೋದು, ಒಂದು ಎಚ್ಚರ ಇರ್ಬೋದು, ಹೊಸ ವಸ್ತುಗಳನ್ನ ಆ ಜೊತೆಗೆ ನಡೆಸುವಂತಹ ಅನುಸಂಧಾನ ಇರ್ಬೋದು, ಅದೆಲ್ಲವೂ ಕೂಡ ಒಂದು ವಿಶೇಷವಾದ ಕಸುಬುದಾರಿಕೆ ಅಂತ ನಾನು ಭಾವಿಸ್ತೇನೆ. ಅಂಥದ್ದೊಂದು ವಿಶೇಷ ಕೃತಿಗಳನ್ನ ಪ್ರಕಟ ಮಾಡುವ ಪ್ರಕಟ ಪ್ರಕಟಗೊಳಿಸಿರುವಂತಹ ಇಬ್ಬರು ಗೆಳೆಯರಿಗೆ ಅಭಿನಂದನೆಗಳನ್ನ ಮತ್ತೊಮ್ಮೆ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಪೂರ್ಣಿಮಾ ಅವರಿಗೆ ಇದು ಮೊದಲ ಸಂಕಲನ. ಲಕ್ಷ್ಮಣ್ ಸಾಕಷ್ಟು ಪುಸ್ತಕಗಳು ಬಂದಿದೆ. ಈ ಮೊದಲ ಸಂಕಲನದ ಸಂಭ್ರಮ ಬೇರೆಯೇ ಇರುತ್ತೆ. ಈ ಕೃತಿ ಕತೆ ಜಾರಿಯಲ್ಲಿರದೆ ಜಾರಿಯಲ್ಲಿರಲಿ ಅನ್ನುವಂತಹ ಶೀರ್ಷಿಕೆಯ ಆಶಯ ಇದೆಯಲ್ಲ, ಅದು ಅವರ ಪಾಲಿಗೆ ಸಾಹಿತ್ಯ ಬರವಣಿಗೆ ಅನ್ನುವಂಥದ್ದು ನಿರಂತರವಾಗಿ ಜಾರಿಯಲ್ಲಿ ಇರಲಿ ಅನ್ನೋ ರೀತಿ ಪರಿಣಮಿಸಲಿ ಅಂತ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಸ್ಥಿತ್ಯಂತರ ಹೊಂದುತ್ತಿರುವ ಪ್ರಸ್ತುತ ಸಮಾಜದ ವಿರೋಧಾಭಾಸಗಳ ನಡುವೆಯೂ ಸಹ ಸಾಹಿತ್ಯದ ಸುಗ್ಗಿ ಸಂಭ್ರಮವನ್ನು ಅನುಭವಿಸೋದು, ಆ ಅನುಭವಿಸಿಕೆಯಲ್ಲಿ ಒಂದು ಸಾಹಿತ್ಯದ ವಿವೇಕ ಇರಬೇಕು ಅನ್ನುವಂತ ಎಚ್ಚರಿಕೆಯ ಮಾತುಗಳನ್ನಾಡಿದ ರಘುನಾಥ್ ಚಹಾ ಅವರಿಗೆ ಎಲ್ಲರ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಆತ್ಮೀಯರೇ, ಆಟದಲ್ಲಿ ಒಬ್ಬರಿಗೆ ಪ್ರಶಸ್ತಿ ಬಂದಾಗ ಅವ್ರಿಗೆ ಪ್ರಶಸ್ತಿ ಬಂತಂತೆ ಬಂತಂತೆ ಅನ್ನುವಾಗ ಆ ಒಂದು ಮಾತು, ಇನ್ನೊಂದು ಪ್ರಶಸ್ತಿ ಬಂದವರೇ ಅದ್ರ ಬಗ್ಗೆ ಏನ್ ಹೇಳ್ತಾರೆ ಅನ್ನೋಂಥದ್ದು ಇನ್ನೊಂದು ದೊಡ್ಡ ಕುತೂಹಲ, ದೊಡ್ಡ ಸಂಭ್ರಮ. ಪೂರ್ಣಿಮಾ ಅವ್ರ ಮಾತುಗಳನ್ನ ಕೇಳ್ಬೇಕು.
ಎಲ್ಲರಿಗೂ ನಮಸ್ಕಾರ. ಮೇಡಮ್, ಚುಟುಕಾಗಿ ಅಂತ ಹೇಳಿದ್ದು ಒಳ್ಳೇದೇ ಆಯ್ತು. ಯಾಕೆಂದ್ರೆ ಬರೀ ಅಂದ್ರೆ ಬರೆದು ಬಿಡ್ತೇನೆ, ಮಾತಾಡು ಅಂದ್ರೆ ಮಾತಾಡೋದು ಕಷ್ಟ. ಅದ್ರಲ್ಲೂ ನನ್ನ ಕತೆ ಬಗ್ಗೆನೇ ಮಾತಾಡೋದಂತೂ ಇನ್ನೂ ಕಷ್ಟ. ಆ ಕತೆ ಬರೆಯಕ್ ಶುರು ಮಾಡಿ ಸುಮಾರು ವರ್ಷಗಳೇ ಆಗಿತ್ತು. ಆದ್ರೆ ಅದನ್ನ ಪುಸ್ತಕ ಮಾಡ್ಬೇಕು ಅನ್ನೋದು ನನ್ನ ತಲೆಯಲ್ಲಿ ಬಂದೇ ಇರ್ಲಿಲ್ಲ. ಅಲ್ಲಿ ಇಲ್ಲಿ ವಿಶೇಷಾಂಕದಲ್ಲಿ, ಸಾಪ್ತಾಹಿಕದಲ್ಲಿ, ಆನ್ಲೈನ್ ಮ್ಯಾಗಝಿನ್ಗಳಲ್ಲಿ ಬರ್ಕೊಂಡು ಹಾಯಾಗಿದ್ದೆ. ಈಗೊಂದು ಎರಡು ಮೂರು ವರ್ಷದಿಂದ ಎಲ್ಲ ಆ, ನನ್ನ ಪತ್ರಕರ್ತ ಗೆಳೆಯರಿರ್ಬೋದು, ಸಾಹಿತ್ಯಿಕ ಗೆಳೆಯರಿರ್ಬೋದು, ಪುಸ್ತಕ ತಗೊಂಡ್ ಬರ್ಬೋದಲ್ಲ, ಕತೆಗಳಿದೆಯಲ್ಲ, ಪುಸ್ತಕ ತಗೊಂಡ್ ಬರ್ಬೋದಲ್ಲ ಅಂತ ಹೇಳ್ತಾನೆ ಇದ್ರು. ನಾನು ನೋಡೋಣ ಅಂತ ಮುಂದೂಡ್ತಾನೆ ಇದ್ದೆ. ಆಮೇಲೆ ಈ ಸರ್ತಿ ಈ ಹೊತ್ತಿಗೆ ಆ, ಹಸ್ತಪ್ರತಿ ಪ್ರ- ಪ್ರಶಸ್ತಿಯನ್ನ ಅನೌನ್ಸ್ ಮಾಡಿದಾಗ ಜಯರಾಮಾಚಾರಿಯವರು ಬಿಡ್ಲೇ ಇಲ್ಲ, ಮೇಡಮ್ ಹತ್ತು ದಿನ ಇದೆ ಕಳ್ಸಕ್ಕೆ ಕಳ್ಸಿ, ಎಂಟು ದಿನ ಇದೆ ಕಳ್ಸಕ್ಕೆ ಕಳ್ಸಿ ಅಂತ ಹೇಳಿ ಹೇಳಿ ನಾಳೆ ಲಾಸ್ಟ್ ಡೇಟ್ ಮುಗ್ದೋಗತ್ತೆ, ಡೆಡ್ ಲೈನ್ ಮುಗ್ದೋಗತ್ತೆ ಅಂತ ಇರ್ಬೇಕಾದ್ರೆ ಇವತ್ತು ಜಯಲಕ್ಷ್ಮಿ ಮೇಡಮ್ಗೆ ನಾನು ಡನ್ಸೋ ಮಾಡಿದೆ ಹಸ್ತಪ್ರತಿನ. ಅದು ಇಲ್ಲಿವರೆಗೂ ಬಂದು ನಿಂತಿದೆ. ಆ ಈ ಹೊತ್ತಿಗೆ ಪ್ರಶಸ್ತಿ ಅನೌನ್ಸ್ ಆದ ದಿನದಿಂದ ಇವತ್ತಿನವರೆಗೂ ಆ ಜಯಲಕ್ಷ್ಮಿ ಪಾಟೀಲ್ ಮ್ಯಾಮ್ ಕೊಟ್ಟಿರೋ ಸಹಕಾರ ನಿಜವಾಗ್ಲೂ ಮರೆಯಲಾರದಂಥದ್ದು. ಫಸ್ಟ್ ಹೇಳಿದ್ದೆ ಇದು, ಮೇಡಮ್ ಪೂರ್ಣಿಮಾ ನೀವು ಸಂಕಲನ ತರಬೇಕು, ನಿಮಗೆ ಯಾವ ಹೊತ್ತಿನಲ್ಲಿ ಏನ್ ಸಹಾಯ ಬೇಕಾದ್ರೂ ಹೇಳಿ, ಏನ್ ಸಹಕಾರ ಬೇಕಾದ್ರೂ ಹೇಳಿ, ಸಜೆಷನ್ಸ್ ಬೇಕಾದ್ರೂ ಹೇಳಿ ಮಾಡ್ತೀನಿ ಅಂತ ಹೇಳಿದ್ರು. ಅದೇ ತರನೇ ಇವತ್ವರೆಗೂ ನಡ್ಸ್ಕೊಂಡ್ ಬಂದಿದ್ದಾರೆ. ಜೊತೆಗೆ ನಿನ್ನೆನೆ ಫೋನ್ ಮಾಡ್ಬಿಟ್ಟು ನಿಮಗೆ ಚೆಕ್ ಬೇಕಾ ಇಲ್ಲ ಬ್ಯಾಂಕ್ ಟ್ರಾನ್ಸ್ಫರ್ ಅಂತ ಕೇಳಿ ನಿನ್ನೆನೆ ಟ್ರಾನ್ಸ್ಫರ್ ಕೂಡ ಮಾಡ್ಬಿಟ್ಟಿದ್ದಾರೆ. ಹಂಗಾಗಿ ಅವ್ರು ಈ ಹೊತ್ತಿಗೆ ಜಯಲಕ್ಷ್ಮಿ ಮ್ಯಾಮ್ಗೆ ಮತ್ತೆ ಎಲ್ಲ ಸಂಚಾಲಕರಿಗೆ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತೇನೆ. ಇನ್ನು ಆ ನನ್ನ ಈ ಕತೆಗಳ ಜರ್ನಿ, ಈ ಕತೆ ಹೆಂಗೆ ಇಷ್ಟು ವರ್ಷ ಹೆಂಗೆ ಜಾರಿಯಲ್ಲಿದೆ, ಹೆಂಗೆ ಜಾರಿಯಲ್ಲಿದೆ ಅನ್ನೋದನ್ನ ನಾನು ನನ್ನ ನನ್ನ ಲೇಖಕಿಯ ಮಾತುಗಳಲ್ಲಿ ಬರ್ಕೊಂಡಿದ್ದೀನಿ. ಅದ್ರ ಬಗ್ಗೆ ನಾನು ಜಾಸ್ತಿ ಹೇಳೋದಿಲ್ಲ. ಎಲ್ಲ ಗೆಳ ಗೆಳೆಯ ಗೆಳತಿಯರ ಕುಟುಂಬದವರ ಸಹಕಾರ ಇದೆ. ಕುಟುಂಬದವರು ದೊಡ್ಡ ಸಂಖ್ಯೆಯಲ್ಲಿ ಬಂದಿದ್ದಾರೆ ಇವತ್ತು. ಅವರು ನಿಜವಾದ ವಿಮರ್ಶಕರು ಕೂಡ. ಅವ್ರು ಯಾವತ್ತೂ ನಾನು ಬರ್ದಿದ್ದನ್ನ ಓದ್ತಾರೆ, ಮುಂದೊಂದ್ ದಿನ ನೀನ್ ಹಿಂಗ್ ಬರ್ದಿದ್ಯಲ್ಲ ಅಂತ ಕಾಲು ಎಳಿತಾರೆ, ಬೆನ್ನು ತಟ್ತಾರೆ. ಹಂಗಾಗಿ ಎಲ್ಲ ಗೆಳೆಯ ಗೆಳತಿಯರು, ಕನ್ನಡ ಬರದೇ ಇರೋ ಗೆಳೆಯ ಗೆಳತಿಯರು ಕೂಡ ಬಂದು ಆ ನನ್ನ ನನ್ನ ಕತೆಗಳನ್ನ ಪ್ರೋತ್ಸಾಹಿಸಿದ್ದಾರೆ, ನನ್ನ ಈ ಸಾಹಿತ್ಯಿಕ ಜರ್ನಿಯನ್ನ ಪ್ರೋತ್ಸಾಹಿಸಿದ್ದಾರೆ. ಎಲ್ಲಾರ್ಗು ನನ್ನ ತುಂಬು ಹೃದಯದ ಧನ್ಯವಾದಗಳು. ಈ ಪ್ರೀತಿ, ವಿಶ್ವಾಸ, ನಂಬುಗೆ ಓದಾಣ ಬರೆಯಾಣ ಸದಾ ಜಾರಿಯಲ್ಲಿರಲಿ. ಧನ್ಯವಾದ.
ಆ ಈಗ ಡಾಕ್ಟರ್ ಲಕ್ಷ್ಮಣ್ ಅವರು.
ಎಲ್ಲರಿಗೂ ನಮಸ್ಕಾರ. ನನ್ನ ಮೇಲೆ ಕಂಪ್ಲೇಂಟ್ ಇದೆ, ಬಹಳ ಪ್ರಶಸ್ತಿ ತಗೊಂಡ್ಬಿಡ್ತಾನೆ ಅಂತ ಹೇಳ್ಬಿಟ್ಟು. ಓ ಇದನ್ನ ಕಂಪ್ಲೇಂಟ್ ಅಂತ ತಗೊಳ್ಬೇಕು, ಕಾಂಪ್ಲಿಮೆಂಟ್ ಅಂತ ತಗೊಳ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಎರಡು ವರ್ಷದಿಂದ ಹೀಗೆ ಆಗ್ತಾ ಇದೆ. ನಾನು ಈ ಸಾಹಿತ್ಯ ಲೋಕಕ್ಕೆ ಹೊಸಬ ಹೊಸಬ ಅಂದ್ರೆ ಏನಂತಾರ, ಹೊರಗಿನವ ಅಂತಾರಲ್ಲ, ಏನಂತಾರ ಅದಕ್ಕೆ, ಹೊಸಬ ಹೊರಗಿನವ ಅಂತಾರ, ಹೊರಗಿನವ ನಾನು, ನನ್ಗೆ ಗೊತ್ತಿಲ್ಲ ಸಾಹಿತ್ಯ ಹೇಗೆ ಏನು ಅಂತ. ಎರಡ್ ಸಾವಿರದ ಹದಿನೈದರಲ್ಲಿ ನಾನು ಮೊಬೈಲ್ ತಗೊಂಡಾಗ ಬರ್ಲಿಕ್ಕೆ ಶುರು ಮಾಡಿದವನು, ಅಂದ್ರೆ ಅಲ್ಲಿ ಸ್ಮಾರ್ಟ್ ಫೋನ್ ತಗೊಂಡಾಗ ಬರ್ಲಿಕ್ಕೆ ಶುರು ಮಾಡಿದವನು. ಎರಡ್ ಸಾವಿರದ ಹದಿನೈದು ಅಕ್ಟೋಬರ್ ನವೆಂಬರ್ ತಿಂಗಳಲ್ಲಿ ನಮ್ಮ ಮುಕುಂದರಾಜ್ ಸರ್ ಆ ಒಂದು ಸಾಹಿತ್ಯ ಪರಿಷತ್ನಲ್ಲಿ ಒಂದು ಕವಿಗೋಷ್ಠಿ ಕಾ ಅವ್ರನ್ನ ಯಾವಾಗಲೂ ನೆನ್ಸ್ಕೊಂತೀನಿ ನಾನು. ರವೀಂದ್ರ ಕಲಾಕ್ಷೇತ್ರದಲ್ಲಿ ಒಂದು ಇದು ಕಾವ್ಯ ಕಮ್ಮಟ ಇಟ್ಕೊಂಡಿದ್ರು. ನಾನು ಎಲ್ಲೋ ಹೆದರ್ತಾ ಹೆದರ್ತಾನೆ ಹೋಗಿದ್ದೆ, ದುಡ್ಡು ಗಿಡ್ ಕೇಳ್ತಾರ ಏನು ಅಂತ ಹೇಳ್ಬಿಟ್ಟು ಏನೋ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಅಲ್ಲಿ ಕಾವ್ಯ ಇತ್ತು ಅಲ್ಲ, ಓದಿದ್ದೆ, ಓದೋದ್ರ ಬಗ್ಗೆ ಏನು ಅನುಮಾನ ಇಲ್ಲ, ನಾನು ತುಂಬಾ ಓದ್ತಿದ್ದೆ. ಹ್ಮ್ ಆದ್ರೆ ಬರಿತೀನಿ, ನಾನು ಒಂದು ಹತ್ತು ಪುಸ್ತಕ ಮಾಡ್ತೀನಿ, ದೇವ್ರನ್ಗೂ ಗೊತ್ತಿಲ್ಲ. ಈ ಪ್ರಶಸ್ತಿಗಳು ಕೂಡ ಆಕಸ್ಮಿಕ, ಈ ಸಾಹಿತ್ಯ ಲೋಕನೇ ನನ್ಗೆ ಆಕಸ್ಮಿಕ. ಈಗ ಹೆಂಗಾಗಿದೆ ಅಂದ್ರೆ, ಈ ಒಂಥರ ಆಡ್ತಾ ಆಡ್ತಾ ಆಟದ ರುಚಿ ಹತ್ಬಿಡ್ತದೆ ನೋಡಿ, ಇಸ್ಪಿಟ್ ಆಟ, ಅದು ಒಂಥರ ಅಮೂಲ್ ಹತ್ಬಿಡುತ್ತೆ. ತಮಾಷೆ ಅಲ್ಲ ರೀ. ಈ ಇದು ಹೆಂಗಂದ್ರೆ, ನಾನು ಹೆಂಡತಿನ ಬೈದು ಎಲ್ಲರೂ, ನನ್ನ ಹೆಂಡತಿನೇ ಓದಲ್ಲ, ನನ್ನ ಪ್ಯಾಷನ್ ಆಗ್ಬಿಟ್ಟು. ಅಂದ್ರೆ ನಂದು ಬರಹ ಓದು ಅನ್ನೋದಿಲ್ಲ. ನಮ್ಮ ರಘುನಾಥ್ ಸರ್ ಬಹಳ ವಂಡರ್ಫುಲ್ ಆಗಿ ಹೇಳಿ ಮಾತು ಹೇಳಿದ್ರು. ಅಂದ್ರೆ ಅಂತರಂಗದ ಮಾತಾಡ್ಬೇಕು ಅಂತ ಹೇಳ್ಬಿಟ್ಟು. ನನಗೆ ನಿಜವಾಗ್ಲೂ ಈ ಪ್ರಶಸ್ತಿ ಪ್ರದಾನ ಸಮಾರಂಭ ಅದು ಒಂದು ಖುಷಿ ಆದ್ರೆ, ನಾನು ಬರವಣಿಗೆ ಟೈಮಲ್ಲಿ ಕೂತ್ಕೊಂತೀನಲ್ಲ, ಒಂದು ಧ್ಯಾನಸ್ಥ ಮನಸ್ಥಿತಿಯಲ್ಲ, ನಾನು ಬಾಲ್ಯಕ್ಕೆ ಹೋಗ್ತೀನಿ, ನನ್ನ ಹಳೆ ಪ್ರೇಯಸಿಯ ಇದಕ್ಕೆ ಹೋಗ್ತೀನಿ, ಅಂತರಂಗಕ್ಕೆ ಹೋಗ್ತೀನಿ ಅಲ್ಲ, ಅಂದ್ರೆ ಈ ಒಂದು ಜರ್ನಿ ಇದೆಯಲ್ಲ, ಆ ಜರ್ನಿ ಬಹಳ ಖುಷಿ ಕೊಡ್ತದೆ ನನ್ಗೆ. ಅಂದ್ರೆ ಆ ಬರೆಯುವಾಗ ನಮ್ಮನ್ನು ನಾವು ಕಳ್ಕೊಳ್ತೀವಲ್ಲ, ನನಗೆ ನಿಜವಾಗ್ಲೂ ಈ ಪ್ರಶಸ್ತಿಗಳಿಗಿಂತ ಅದು ಒಂದು ಬರವಣಿಗೆ ಕೊಡುವಂತ, ಬರವಣಿಗೆ ಓದು ಕೊಡುವಂತ ಖುಷಿ ಇದೆಯಲ್ಲ, ನನಗೆ ಎಲ್ಲ ಪ್ರಶಸ್ತಿಗಳಿಗಿಂತ ದೊಡ್ಡ. ಸೊ ಹೀಗಾಗಿ ನಾನು ನಾನು ಯಾರು, ನನ್ನ ಒಂದು ಔಟ್ಲೆಟ್, ನನ್ನ ಬದುಕಿನ ಒಂದು ಸಂಕ, ಒಂದು ಬದುಕಿನ ಒಂದು ಔಟ್ಲೆಟ್ ಆಗಿ ನನಗೆ ಸಾಹಿತ್ಯ ದೊರಕಿದೆ. ಮತ್ತೆ ಈ ಸಾಹಿತ್ಯ ಲೋಕದಲ್ಲಿ ನನಗೆ ದೊಡ್ಡ ದೊಡ್ಡವರು ಅಂದ್ರೆ ಪರಿಚಯ ಆಗಿದ್ದಾರೆ, ಬಹಳ ಖುಷಿ ಆಗತ್ತೆ ನನ್ಗೆ. ಇದೊಂದು ಬಹಳ ಒಂದು ವಂಡರ್ಫುಲ್ ಆದಂತ ವಾತಾವರಣ, ಕಲೆಯ ಭಾಗ ಇದೆಯಲ್ಲ, ಬಹಳ ವಂಡರ್ಫುಲ್ ಆದಂತ ವಾತಾವರಣ. ಆಕ್ಚುಲಿ ನಾನು ಡಾಕ್ಟರ್ ಡಾಕ್ಟರ್ ಫೀಲ್ಡ್ ಅಲ್ಲಿ ಬೇರೆ ಮಾತಾಡೋದೇ ಬೇರೆ, ಅಂದ್ರೆ ನನ್ನ ಬಹಳ ದೂರ ಇಟ್ಬಿಟ್ಟಿದ್ದಾರೆ. ಯಾಕಂದ್ರೆ ನಾನು ಕುಡಿಯೋದು ಇಲ್ಲ, ಅದ್ರ ಡಾಕ್ಟರ್ ಬಗ್ಗೆ ಮಾತಾಡೋದು ಇಲ್ಲ, ನಾನು ಹಿಂಗೆ ಯಾಕೆ ಕರಿಬೇಕಪ್ಪ, ತುಂಬಾ ದೂರ ಇಟ್ಬಿಟ್ಟಿದ್ದಾರೆ ಸರ್. ನನ್ಗೆ ಔಟ್ ಆಫ್ ಸಿಲೆಬಸ್ ಅನ್ನೋ ತರನೇ ನನ್ನ ಮನೆಯವರು ಹೇಗೆ ಈಗ ಅಂತರನೇ ಆಗ್ಬಿಟ್ಟಿದೆ. ಇರ್ಲಿ, ಪರವಾಗಿಲ್ಲ, ಖುಷಿಯಾಗಿದ್ದೀನಿ, ನಾನು ಬರವಣಿಗೆ ಜೊತೆ ಖುಷಿಯಾಗಿದ್ದೀನಿ. ಆ ಹೀಗೆ ನಮ್ ಜಯಲಕ್ಷ್ಮಿ ಮೇಡಮ್ ಪರಿಚಯ ಆದವರು ಎಲ್ಲ ಹೊಸಬ್ರು, ಎಲ್ಲ ಹತ್ತು ವರ್ಷದ ಒಳಗಡೆ ಎಲ್ಲ ಪರಿಚಯ, ಪಟ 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 ಪರಿಚಯ ಆಗ್ಬಿಟ್ರು. ಅದೇ ಕಂಪ್ಲೇಂಟ್ ಅಂತ ಹೇಳ್ತೀನಲ್ಲ, ಏನ್ ಬರೀತಾರಪ್ಪ, ಏನ್ ಮಾತಾಡ್ತಾರಪ್ಪ, ವಟ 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 ಅಂತ ಹೇಳ್ಬಿಟ್ಟು. ಹಾಗೆ ದಯವಿಟ್ಟು ಸಹಿಸ್ಕೊಳ್ಳಿ. ಆ ಮತ್ತೆ ನಮ್ಮ ಜಯಲಕ್ಷ್ಮಿ ಮೇಡಮ್ ಅವ್ರಿಗೆ ಆ ನಾನು ಇನ್ನೊಂದ್ಸಲ ತುಂಬಾ thanks ಹೇಳ್ತೀನಿ. ಆಮೇಲೆ ನಮ್ಮ Mukundaraj sir, Raghunath sir, S Diwakar sir, ನಮ್ಗೆಲ್ಲ ಬೈಯೋಕೆ ಮತ್ತೆ ತಿದ್ದೋಕೆ ಎಲ್ಲ ಇವರೇ ನಮ್ಗೆ ತಂದೆ ತಾಯಿ, ಒಂದು ಗುರುಗಳು ಆಶೀರ್ವಾದ. ನಮ್ಮ ಸಾಹಿತ್ಯನೇ ನನ್ನ ಪ್ರಪಂಚ, ನನ್ನ ಸಾಹಿತ್ಯನೇ ನನ್ನ ಕುಟುಂಬ. ಸೊ ನೀವೆಲ್ಲ ಇದ್ದೀರಾ ಜೊತೆಗೆ, ಬೈತೀರಾ, ಮಾಡ್ತೀರಾ, ಏನೋ ಪ್ರೀತಿಯ ಶುಭಾಶಯಗಳನ್ನ ತಿಳಿಸ್ತೀರಾ. ಸೊ ನಿಮ್ಮೆಲ್ಲರ ಜೊತೆ ಈಗ ಇರೋಣ, ಎಷ್ಟು ದಿನ ಬರುತ್ತೆ ಗೊತ್ತಿಲ್ಲ, ಎಷ್ಟು ದಿನ ಇರ್ತದೆ ಅಲ್ವಾ? ಸೊ ಹಂಗೆ ಮಾತಾಡ್ಕೊಂತ ಮಾತಾಡ್ಕೊಂತ ಬರ್ಕೊಂಡು ಒಂದಿನ ಪ್ರಯಾಣ ಮುಗಿಸ್ತಾ ಇರ್ತೀವಿ. ಆ ಈ ಒಂದು ಪ್ರೀತಿ, ಧನ್ಯವಾದ, ವಿಶ್ವಾಸ ಇರ್ಲಿ, ಆಯ್ತಾ? ಕಂಪ್ಲೇಂಟು ಮಾಡ್ತಾರೆ, ಕಾಂಪ್ಲಿಮೆಂಟು ಕೊಡ್ತಾರೆ. Thank you.
ತಮ್ಮ ಮನದ ಮಾತುಗಳನ್ನ ಅತ್ಯಂತ ಪ್ರೀತಿಯಿಂದ ತಾಳ್ಮೆಯಿಂದ ಕೇಳ್ತಾ ಇದ್ದಾರೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಅಧ್ಯಕ್ಷರು, ನಮ್ಮೆಲ್ಲರ ಮೆಚ್ಚಿನ ಕವಿಗಳು ಎಲ್ ಎನ್ ಮುಕುಂದರಾಜ್ ಸರ್ ಅವರು ದಯಮಾಡಿ ಅಧ್ಯಕ್ಷೀಯ ನುಡಿಗಳನ್ನ ಆಡಬೇಕು ಅಂತ ಕೇಳ್ಕೊಳ್ತಾರೆ.
ಬಹಳ ಸಂತೋಷ ಆಗ್ತಾ ಇದೆ ನನಗೆ. ಜಯಲಕ್ಷ್ಮಿ ಪಾಟೀಲ್ ಮೇಡಮ್ ಅವರು ಅವರನ್ನು ಸೀರಿಯಲ್ಗಳಲ್ಲಿ ನೋಡ್ತಾ ಇದ್ದೆ, ಅವರು ಕಲಾವಿದೆ ಅಂತ ಅಷ್ಟೇ ತಿಳ್ಕೊಂಡಿದ್ದೆ. ಆವಾಗವಾಗ ಬರೀತಾರೆ ಅನ್ನೋ ಸುದ್ದಿ ಕಿವಿ ಮೇಲೆ ಬೀಳ್ತಾ ಇತ್ತು, ನನಗೆ ಓದಕ್ಕಾಗ್ತಾ ಇರಲಿಲ್ಲ. ಇವತ್ತು ಈ ಸಮಾರಂಭದಲ್ಲಿ ಸರ ಸಮಾರಂಭದಲ್ಲಿ ಇಷ್ಟೆಲ್ಲ ಯಂಗ್ಸ್ಟರ್ಸ್ನ ಪ್ರೋತ್ಸಾಹಿಸುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರಲ್ಲ, ಇದು ಬಹಳ ಸಂತೋಷದ ವಿಚಾರ ಮತ್ತು ಅವರನ್ನ ಶ್ಲಾಘಿಸಬೇಕಾಗತ್ತೆ ಈ ಕೆಲಸಕ್ಕಾಗಿ. ನನಗೆ ಇವತ್ತು ಈ ಎರಡೂ ಪುಸ್ತಕಗಳನ್ನ ಬಿಡುಗಡೆ ಮಾಡೋದಕ್ಕೆ ಕೊಟ್ಟಿದ್ದಾರೆ, ಬಿಡುಗಡೆ ಮಾಡಿದ್ದಾಗಿದೆ. ಆದರೆ ಸ್ವಲ್ಪ ಮೊದಲೇ ಕೊಟ್ಟಿದ್ರೆ ಓದ್ಕೊಂಬಂದು ಏನಾದರೂ ಮಾತಾಡ್ಬೋದಾಗಿತ್ತು. ಮತ್ತು ಈಗ ಏನಾಗ್ತಾ ಇದೆ ಅಂತಂದ್ರೆ, ಪುಸ್ತಕ ಬಿಡುಗಡೆ ಸಮಾರಂಭಕ್ಕೆ ಹೋಗ್ಬೇಕಾದ್ರೆ ಅದನ್ನು ಓದ್ಕೊಂಡು ಹೋಗ್ಬೇಕು, ಇಲ್ಲಾಂದ್ರೆ ಮಾತಾಡೋದಕ್ಕೆ ನೈತಿಕತೆ ಇರೋಲ್ಲ, ಒಂದು ರೀತಿಯಲ್ಲಿ ಭ್ರಷ್ಟರಾಗ್ಬಿಡ್ತೀವಿ ನಾವು ಅನ್ನೋ ಭಾವನೆ ಬರ್ತಾ ಇದೆ. ಹಾಗಾಗಿ ಈ ಪುಸ್ತಕಗಳ ಬಗ್ಗೆ ಮಾತಾಡಲ್ಲ. ಪುಸ್ತಕಗಳ ಬಗ್ಗೆ ನಮ್ಮ ಚಹಾ ಮತ್ತು ನಿಮ್ಮ ಹೆಸರು ಪ್ರವೀಣ್ ಮಾತಾಡಿದ್ದಾರೆ. ಸ್ವತಃ ಲೇಖಕರೇ ಕವಿ ಡಾಕ್ಟರ್ ಲಕ್ಷ್ಮಣ್ ಕೂಡ ಮಾತಾಡಿದ್ದಾರೆ. ಪೂರ್ಣಿಮಾ ಕತೆಗಾರ್ತಿ ಅವರು ಕೂಡ ಮಾತಾಡಿದ್ದಾರೆ. ಪೂರ್ಣಿಮಾ ಅವರಿಗೆ ಒಳ್ಳೆ ಚಪ್ಪಾಳೆ ಬೀಳ್ತಾ ಇದೆ. ಸೊ ಹಂಗಾಗಿ ನೀವೆಲ್ಲ ಸಂತೋಷವಾಗಿದ್ದೀರಿ ಅಂತ ಭಾವಿಸಿ ನಾನು ಕೆಲವು ಸಂಗತಿಗಳನ್ನ ಹೇಳೋದಕ್ಕೆ ಇಷ್ಟ ಪಡ್ತಾ ಇದ್ದೀನಿ. ಆಗ್ಲೇ ನನಗೆ ಬಹಳ ಕುತೂಹಲ ಅಂತ ಅನ್ಸಿದ್ದು, ಎ ಐ ಬಗ್ಗೆ ಇಬ್ರು ಸ್ನೇಹಿತರು ಮಧುಸೂದನ್ ಇದರ ಹೊರಟೋದ್ರು, ಆ ಶ್ರೀನಿ ಆ ಅಲ್ಲಿದ್ದಾರೆ. ಅವ್ರು ಮಾತಾಡಿದ್ದು ನನಗೆ ಸ್ವಲ್ಪ ಹೊಸದೆ. ಯಾಕೆಲ್ಲ ನಾವು ಪಂಪ, ಕುಮಾರವ್ಯಾಸ, ರನ್ನ, ಚನ್ನ, ಬಸವಣ್ಣ, ಅಲ್ಲಮ ಪ್ರಭು, ಆತ್ಮಾದೇವಿ ಆ ಹಿಂಗೆ ಓದ್ಕೊಂಡು ಕೂತಿದ್ದವರು, ಅಥವಾ ನಮ್ಮ ಕಾಲದ ಕವಿಗಳು ಕುವೆಂಪು, ಬೇಂದ್ರೆ, ಇಂಥವ್ರು ನಡಿದ್ರನ್ನೆಲ್ಲ ಓದ್ಕೊಂಡು, ಅನಂತಮೂರ್ತಿ, ತೇಜಸ್ವಿ, ಲಂಕೇಶ್ ಅಂತ ಓದ್ಕೊಂಡು, ಅಥವಾ ಇತ್ತೀಚಿನ ಆ ಮಾದೇವನಂತ ಒಬ್ಬ ಲೇಖಕರನ್ನ ಸಿದ್ಧಲಿಂಗಯ್ಯನ ಓದ್ಕೊಂಡು, ಮತ್ತು ಈಗಲೂ ಬರೀತಾ ಇರುವ ಹೊಸ ಲಕ್ಷ್ಮಣ್ ತರದ ಕವಿಗಳನ್ನ ಓದ್ಕೊಳ್ತಾ ಓದ್ಕೊಳ್ತಾ ಇರುವಂಥವ್ರು. ಆದ್ರೆ ಈ ಎ ಐ ತಂತ್ರಜ್ಞಾನ ಇದೆಯಲ್ಲ, ಅದು ಹೇಗೆ ಎಂಟ್ರಾಗ್ತದೆ ಕಲ್ಪನೆ ಮಾಡ್ಕೋಬಹುದು ನಾವು. ಆದ್ರೆ ಅದರಲ್ಲಿ ಓದೋದು ಮಾಡೋದು ಮಾಡೋಕ್ಕಾಗಿಲ್ಲ ನಮ್ಮ ಕೈಲಿ. ಅದು ಅಷ್ಟ್ರ ಮಟ್ಟಿಗೆ ನಾವು ಅನಕ್ಷರಸ್ಥರು ಆಗಿದ್ದೀವಿ. ಆದ್ರೆ ಒಂದು ಅನ್ಸೋದು, ಆಗ್ಲೇ ಕೆಲವರು ಆ, ಮಾತಾಡ್ತಾ ಪ್ರಶ್ನೆಗಳನ್ನ ಕೇಳ್ತಾ ದಿವಾಕರ್ ಅವರು ಇದಾರಲ್ವಾ, ಓ ಸರಿ ಸರ್, ಆ ಏನ್ ಕೇಳಿದ್ರು ಅಂತಂದ್ರೆ, ಈ ಎ ಐ ಇಂದ ಕನ್ನಡಕ್ಕೆ ಏನಾದ್ರು ತೊಂದರೆ ಆಗುತ್ತಾ ಅಂತ ಹೇಳಿ. ಎ ಐಗೆ ಅಷ್ಟು ಶಕ್ತಿ ಇಲ್ಲ ಅಂತಾನೆ ನನ್ನ ಭಾವನೆ. ಯಾಕೆ ಗೊತ್ತಾ, ಮನುಷ್ಯನ ಮೆದುಳು ಎಷ್ಟು ಅದ್ಭುತ ಅಂದ್ರೆ, ನಾವು ದೇವ್ರನ್ನೇ ಕಂಡುಹಿಡಿದಿರೋರು. ಜಗತ್ತಿನಲ್ಲಿ ಎಲ್ಲೂ ಸಿಗಲಾರದಂತ ಒಂದು ದೇವ್ರನ್ನ ಇಡೀ ಭೂಮಿ ಆಕಾಶಗಳು ಹುಡುಕಿದ್ರು ಆ ಸಿಗಲಾರದ ದೇವ್ರನ್ನ ಕಂಡಿಡಿದು ಎಷ್ಟು ಭಕ್ತಿಯಿಂದ ಶ್ರದ್ಧೆಯಿಂದ ಅದನ್ನ ಪೂಜೆ ಮಾಡ್ತಾ ಇದೀವಲ್ವಾ, ನಂಬಿದೀವಲ್ವಾ, ಅದನ್ನ ದೇವ್ರನ್ನೇ ಕಂಡಿಡಿದವ್ರಿಗೆ ಏ ಯಾವ ಮಹಾ. ಆಮೇಲೆ ಮನುಷ್ಯನ ಕಷ್ಟಕ್ಕೂ ಆ ಅವನ ಕೆಲಸಗಳು ಅದೇ ತೊಂದರೆ ಆಗುತ್ತಾ ಇಲ್ಲ. ನಮ್ಮ ಮಧುಸೂದನ್ ಬಹಳ ಚೆನ್ನಾಗಿ ಹೇಳಿದ್ರು ಅದನ್ನ. ಇನ್ಯಾವ್ದೋ ದಾರಿಯಲ್ಲಿ ಇನ್ಯಾವ್ದೋ ಕೆಲಸವನ್ನು ನೋಡಿಕೊಂಡು ಪರ್ಯಾಯವಾದಂತ ಬದುಕನ್ನ ಮನುಷ್ಯ ಕಟ್ಕೊಳ್ತಾನೆ ಮತ್ತು ತನಗೆ ಸಿಕ್ಕಿದ ಸಮಯದ ಅವಕಾಶ ಇದೆಯಲ್ಲ, ಅದನ್ನ ಬಹಳ ಚೆನ್ನಾಗಿ ಮನುಷ್ಯ ಬಳಸ್ಕೊಳ್ಳೋಕ್ ಸಾಧ್ಯ ಇದೆ ಅನ್ನುವಂಥದ್ದು. ಅಥವಾ ಕನ್ನಡ ತರದ ಭಾಷೆ ಏನಾದ್ರೂ ಹಾಳಾಗೋಗ್ಬಿಡುತ್ತಾ ಎ I ಅಥವಾ ಈ ಕಂಪ್ಯೂಟರ್ ಅದು ಇದು ಇವೆಲ್ಲ ಕಂಪ್ಯೂಟರ್ ಬಂದ ಕಾಲದೊಳಗೇನೆ ಈ ತರದೊಂದು ದೊಡ್ಡ ಚರ್ಚೆ ನಡೀತಾ ಇತ್ತು. ಏನೂ ಆಗಲ್ಲ. ಕನ್ನಡ ಏನಾದ್ರೂ ಹಾಳಾಗೋದಾದ್ರೆ ಕನ್ನಡಿಗರಿಂದಲೇ ಹೊರತು ಬೇರೆ ಯಾರಿಂದಲೂ ಅಲ್ಲ. ನೀವು ಅರ್ಥ ಮಾಡ್ಕೊಳ್ಳಿ. ನಮ್ಗೆ ಸುಮಾರು ಐ ಐದು ಆರನೇ ಶತಮಾನ ಅಥವಾ ಮೂರು ನಾಲ್ಕನೇ ಶತಮಾನದಲ್ಲೇ ಪಲ್ಲವರು ಮತ್ತು ಕದಂಬರು, ಆಮೇಲೆ ತಮಿಳರು, ಆ, ಚೋಳರು ಮತ್ತು ಆ, ನಮ್ಮ ತಲಕಾಡಿನ ಗಂಗರು, ಇವರು ಪರಸ್ಪರ ಯುದ್ಧಗಳನ್ನ ಮಾಡ್ತಾ ಮಾಡ್ತಲೇ ಇದ್ರು. ತಮಿಳರು ಬೇಕಾದಷ್ಟು ಸರಿ ದಾಳಿ ಮಾಡಿದ್ರು. ಅವಾಗ ನಮ್ಗೆ ಹೊರದೇಶದವ್ರ ದಾಳಿಗಳು ಗೊತ್ತಾಗ್ತಾ ಇರ್ಲಿಲ್ಲ. ಅಷ್ಟೊತ್ತಿಗಾಗ್ಲೇ ಅಲೆಕ್ಸಾಂಡರ್ ಬಂದೋಗಿದ್ದ. ಆದ್ರೆ ಅವೆಲ್ಲ ನಮ್ಗೆ ಗೊತ್ತಾಗ್ ಕನ್ನಡಿಗರಿಗೆ ವೈರಿಗಳು ಯಾರಾದ್ರೂ ತಮಿಳ್ನವರು ಅಂತ ಆ ಕಾಲದೊಳಗೆ. ಆಮೇಲೆ ಚಾಲುಕ್ಯರ ಇಮ್ಮಡಿ ಪುಲಿಕೇಶಿಯನ್ ಸೋಲ್ಸನು ಅವನು ತಮಿಳರ ದೊರೆ ನರಸಿಂಹ ಅಂತನೇನೋ ಅವನೇ, ಆ ಪಲ್ಲವರ ಪಲ್ಲವರ ದೊರೆ, ಆ ಪಲ್ಲವ ನರಸಿಂಹ ಆ ಆತ ಸೋಲು ಸೋಲ್ಸೋದು ಚಾಲುಕ್ಯರ ಇಮ್ಮಡಿ ಪುಲಿಕೇಶಿಯನ್ನ.
ಪಲ್ಲವರು, ಪಲ್ಲವ ನರಸಿಂಹವರ್ಮ, ಪಲ್ಲವ ನರಸಿಂಹವರ್ಮ.
ಸೊ ಇವರೆಲ್ಲ ದಾಳಿ ಮಾಡಿದ್ದಾರೆ. ಆಮೇಲೆ ಇಲ್ಲಿ ಮುಸಲ್ಮಾನರು ದಾಳಿ ಮಾಡಿದ್ದಾರೆ. ಈ ರಾಜ್ಯವನ್ನ ಮುಸಲ್ಮಾನರು ಆಳ್ವಿಕೆ ಮಾಡಿದ್ದಾರೆ. ಕರ್ನಾಟಕವನ್ನೇ ಇಟ್ಕೊಳ್ಳಿ, ಇಡೀ ದೇಶ ಬೇಡ. ಅವ್ರದ್ದೊಂದು ಭಾಷೆ ಇತ್ತು. ಆಮೇಲೆ ಇಂಗ್ಲಿಷ್ನವ್ರು ಬಂದ್ರು, ಅವರು ದಾಳಿ ಮಾಡಿದ್ರು ಮತ್ತು ಅವ್ರ ಭಾಷೆಯನ್ನ ಇಲ್ಲಿ ಪ್ರತಿಷ್ಠಾಪಿಸಿದ್ರು. ಫ್ರೆಂಚರು ಇದ್ರು, ಡಚ್ಚರು ಇದ್ರು, ಪೋರ್ಚುಗೀಸರು ಎಲ್ಲರೂ ಇದ್ರು. ಇವ್ರು ಇಷ್ಟು ಜನ ಎಲ್ಲ ದಾಳಿ ಮಾಡಿದಾಗಲೂ ಅಷ್ಟೇ ಅಲ್ಲ, ನಿಮ್ಗೆ ಆಶ್ಚರ್ಯ ಆಗುತ್ತೆ, ಆ ಟಿಪ್ಪು ಸತ್ತ ನಂತರ ಈ ರಾಜ್ಯವನ್ನ ಬ್ರಿಟಿಷರು ಮೈಸೂರಿನ ಒಡೆಯರ್ಗಳಿಗೆ ಕೊಡ್ತಾರೆ. ಅವರು ಸಮರ್ಥವಾಗಿ ಆಳಲ್ಲ ಅಂತೇಳಿ ಮತ್ತೆ ಐವತ್ತು ವರ್ಷಗಳ ಕಾಲ ಕಮಿಷನರ್ಗಳು ಆಡ್ತಾರೆ. ಕರ್ನಾಟಕವನ್ನ, ಮೈಸೂರು ರಾಜ್ಯವನ್ನ ಕಮಿಷನರ್ಗಳು ಆಡ್ತಾರೆ. ಆಮೇಲೆ ತರುವಾಯ ಮತ್ತೆ ಹತ್ತನೇ ಚಾಮರಾಜ ಒಡೆಯರ್ ಅವರಿಗೆ ಅಧಿಕಾರವನ್ನ ವರ್ಗಾಯಿಸಿದ ಮೇಲೆ ಅವ್ರು ಶುರು ಮಾಡ್ತಾರೆ ಅಧಿಕಾರ ಚಲಾಯಿಸೋದಕ್ಕೆ. ಆದ್ರೆ ನಿಜವಾಗ್ಲೂ ಅಧಿಕಾರ ಮಾಡ್ತಿದ್ದವ್ರು ತಮಿಳರೇ. ಮಾಧವನ್ ಇರ್ಬೋದು, ಶೇಷಾದ್ರಿ ಅಯ್ಯರ್ ಇರ್ಬೋದು, ಇವರೆಲ್ಲ ತಮಿಳು ಬ್ರಾಹ್ಮಣರು ದಿವಾನರಾಗಿದ್ರು. ವಿಶ್ವೇಶ್ವರಯ್ಯ ಬರುವವರೆಗೆ ಅವರೇ ತಮಿಳ್ನವರೇ ಈ ತಮ್ಮನ್ನ ಆಳ್ತಾ ಇದ್ರು. ಇಷ್ಟೆಲ್ಲ ಆದ್ರೂ ಕೂಡ ಇವ್ರು ಯಾರು ಏನ್ ಮಾಡಿದ್ರು ಕೂಡ ಕನ್ನಡಕ್ಕೆ ಯಾವ ಅಪಾಯವೂ ಆಗ್ಲಿಲ್ಲ. ಇದನ್ನ ನಾವು ಅರ್ಥ ಮಾಡ್ಕೋಬೇಕು. ಅಂದ್ರೆ ಕನ್ನಡಕ್ಕೆ ಹೊರಗಿನವ್ರು ಏನು ತೊಂದರೆ ಕೊಡೋದಕ್ಕೆ ಸಾಧ್ಯ ಇಲ್ಲ. ಹಾಗಿದ್ಮೇಲೆ ಕನ್ನಡ ಅನ್ನುವ ಈ ಭಾಷೆ ಅತ್ಯಂತ ಸುಂದರವಾದ, ಮಧುರವಾದ, ಪ್ರೀತಿಯ ಭಾಷೆ, ತಾಯಿಯ ಭಾಷೆ ಹಾಳಾಗ್ತಾ ಇದೆ ಅನ್ನೋ ಕಾರಣ ಕನ್ನಡಿಗರಾದ ನಮ್ಮಿಂದ ಹಾಳಾಗುತ್ತೆ ಹೊರತು ಬೇರೆ ಆಕ್ರಮಣಶೀಲರಿಂದಾಗ್ಲಿ ಅಥವಾ ಏ ತರದ ಆಲ್ಟರ್ನೇಟಿವ್ ಆಗಿರುವಂತ ಒಂದು ಆಲೋಚನಾ ಬದುಕಿನ ಕ್ರಮದಿಂದಾಗ್ಲಿ ಆಗೋಲ್ಲ. ಕನ್ನಡ ಎಷ್ಟು ಅದ್ಭುತವಾದ್ದು ಅಂತಂದ್ರೆ ನೀವು ಅನುವಾದಗಳನ್ನು ಮಾಡಬೇಕಾದ್ರೂ ಕಷ್ಟ. ಸುಮ್ಮನೆ ನಮ್ಮ ಜನಪದದ ಒಂದು ಸಾಲು ಹೇಳ್ತೀನಿ ನಿಮ್ಗೆ. ತೊಟ್ಟೀಲ ಹೊತ್ಕೊಂಡು ತವರು ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು ಅಪ್ಪ ಕೊಟ್ಟೆಮ್ಮೆ ಒಡಕೊಂಡು ತಂಗ್ಯವ್ವ ತಿಟ್ಟತ್ತಿ ತಿರುಗಿ ನೋಡ್ತಾಳ ನೋಡಿಯಾಳ ಅಂತ ಒಂದು ಅನುವಾದ ಮಾಡಿದ್ರೆ ನಿಮ್ಗೆ ಸಾಧ್ಯ ಇಲ್ಲ. ಒಂದು ಶಬ್ದವನ್ನಂತೂ ಅನುವಾದ ಮಾಡಕ್ ಸಾಧ್ಯವೇ ಇಲ್ಲ. ಅಲ್ಲ, ತಿಟ್ಟು ಅಂದ್ರೆ ಅವನೇನೋ ಇದು ಅದೇನೋ ಇಂಗ್ಲಿಷ್ ಒಳಗೆ ಇನ್ನೊಂದು ವರ್ಡ್ ಇರ್ತದೆ, ದೌರ್ಬಣ್ಣ.
ವಾವ್.
ತೌರು ಬಣ್ಣವನ್ನು ಅನುವಾದ ಮಾಡಿ ನೋಡೋಣ. ತೌರು ಬಣ್ಣ ಅಂದ್ರೆ ಏನು?
ಸೀರೆ
ತೌರು ಅದು ಒಂದು ಕಲ್ಲರ್ ಅಂತಾನೂ ಇರ್ಬೋದು. ಬಣ್ಣ, ಬಣ್ಣ ಅಂದ್ರೆ ಸೀರೆ, ಬಣ್ಣ ಅಂತಂದ್ರೆ ಭಾವಲೋಕ, ಬಣ್ಣ ಅಂದ್ರೆ ಬದುಕಿನ ಲೋಕ, ಬಣ್ಣ ಅಂದ್ರೆ ಸಂತೋಷ, ಸಂಭ್ರಮ.
ಸೀರೆ.
ಈ ಎಲ್ಲಾ ಅರ್ಥಗಳು ಬರುವ ಹಾಗೆ ಇಂಗ್ಲಿಷ್ನಲ್ಲಿ ಒಂದು ಶಬ್ದ ತರ್ತೀರಿ, ಕಷ್ಟ ಅಲ್ವಾ ನೋಡಿ. ಹಾಗಾಗಿ ಕನ್ನಡದ ಶಕ್ತಿಯನ್ನ ತುಳಿದಾಕೋದಕ್ಕೆ ಹೊರಗಿನವರಿಗೆ ಸಾಧ್ಯವೇ ಇಲ್ಲ. ನಾನು ಮತ್ತೆ ಮತ್ತೆ ಹೊರಗಿನವರು ಅಂತ ಹೇಳ್ತೀನಿ, ಮತ್ತೆ ತುಳಿಯಕ್ ಸಾಧ್ಯ ಇರೋದು ನಮ್ಗೆ, ಕನ್ನಡ ಕನ್ನಡಿಗರಿಗೇನೆ. ಸೊ ಈ ಎಚ್ಚರಿಕೆ ನಮಗಿರ್ಬೇಕು. ಇವತ್ತಂತೂ ನನಗೆ ಬಹಳ ಸಂತೋಷವಾಗಿ ಅವರಿಗೆ ಪ್ರಶಸ್ತಿಯನ್ನು ಈ ಇಬ್ರು ಸ್ನೇಹಿತರು ಕೊಡ್ತಾ ಇದ್ದೀನಿ. ಈಗ ಮೊದಲು ನಮ್ಮ ರಘುನಾಥ್ ಹೇಳ್ತಾ ಇದ್ದು ಸಂಭ್ರಮದ ಕಾಲ, ನಿಜ. ಎಲ್ಲಾ ಕಡೆ ಪ್ರಶಸ್ತಿಯ ಮಳೆ ಬರ್ತಾ ಇದೆ. ನಿನ್ನೆ ಕೂಡ ನಾನು ಸುಮಾರು ಒಂದು ಹದಿನೈದು ಜನ, ಐದು ಜನ ಗೌರವ ಪ್ರಶಸ್ತಿಗೆ, ಹತ್ತು ಜನ ಸಾಹಿತ್ಯ ಅಕಾಡೆಮಿಯ ಸಾಹಿತ್ಯಶ್ರೀ ಪ್ರಶಸ್ತಿಗೆ, ಇಪ್ಪತ್ತೇಳು ಜನ ಪುಸ್ತಕ ಬೇರೆ ಬೇರೆ ಪ್ರಕಾರಗಳ ಪುಸ್ತಕಗಳಿಗೆ ಇಪ್ಪತ್ತೇಳು ಜನಕ್ಕೆ ಅನೌ ಅವಾರ್ಡ್ ಅನ್ನು ಅನೌನ್ಸ್ ಮಾಡಿದೀವಿ. ಇವತ್ತೆಲ್ಲ ಪತ್ರಿಕೆಯಲ್ಲಿ ಬಂದಿದೆ. ಈ ಎರಡು ಮೂರು ತಿಂಗಳಿಂದ ಒಂದ್ಸರಿ ಒಂದ್ ಮಾಡ್ದೋ, ಇಪ್ಪತ್ತೊಂದನೇ ಸಾಲಿದ್ದು, ಈ ಇಪ್ಪತ್ತೆರಡನೇ ಸಾಲಿದ್ದು, ಮತ್ತೆ ಇನ್ನೊಂದ್ ಎರಡು ಮೂರು ತಿಂಗಳ ಕಳೆದ್ಮೇಲೆ ಇಪ್ಪತ್ತ್ ಮೂರನೇ ಸಾಲಿದ್ದು. ಈಗೆಲ್ಲ ಪ್ರಶಸ್ತಿ ಮೇಲೆ ಪ್ರಶಸ್ತಿಯನ್ನ ಕೊಡ್ತಲೇ ಇದೀವಿ. ಅಂದ್ರೆ ಪ್ರಶಸ್ತಿಗೆ ಅರ್ಹರಾದವರು ಅಷ್ಟು ಜನ ಇದ್ದಾರೆ, ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಪ್ರಶಸ್ತಿಗೆ ಆಯ್ಕೆ ಮಾಡೋದಿದೆಯಲ್ಲ, ಇವ್ರಿಬ್ಬರನ್ನ ಆಯ್ಕೆ ಮಾಡಿರುವಂತ ಈ ಆನಂದ್ ಆನಂದ್ ಇದ್ರ ಅಲ್ಲ, ಇವರು ನಮ್ಮ ಆರ್ತಿ ಮತ್ತು ರಘುನಾಥ್. ಸೊ ಅವರಿಬ್ರು ಆಯ್ಕೆ ಮಾಡ್ಬೇಕಾದ್ರೆ ಅವ್ರಿಗೆ ಎಷ್ಟು ಕಷ್ಟ ಇರ್ತದೆ ಅನ್ನೋದನ್ನ ಯೋಚನೆ ಮಾಡ್ಬೇಕು, ಅದನ್ನು ಓದ್ಬೇಕು. ಸಾಹಿತ್ಯ ಅಕಾಡೆಮಿದು ಹಾಗೆ ಕೆಲವ್ರು ಏನ್ ಮಾಡ್ತಾರೆ, ಏನ್ ಸಾರ್ ನನ್ ಪುಸ್ತಕ ಬರ್ಲೇ ಇಲ್ವಲ್ಲ, ಈ ಸರಿ ಬರ್ತದೆ ಅಂತ ಆಸೆ ಪಟ್ಟಿದ್ವಲ್ಲ, ಆದ್ರೆ ಏನ್ ತಿಳ್ಕೊಂಡಿದ್ರು ಮುಕುಂದರಾಜ್ಯ ಕೊಟ್ಬಿಡ್ತಾನೆ ಅನ್ನೋ ಅಂತ ಕೇಳ್ಕೊಂಡ್ರೆ ಸಾಕು ಕೊಟ್ಬಿಡ್ತಾನೆ ಬಿಡು, ಇಪ್ಪತ್ತೇಳು ಜನದಲ್ಲಿ ನಂದೊಂದು ಕೊಡಲ್ವಾ, ಹಾಗಿರಲ್ಲ ಅದು. ಹಾಗೆ ಆ ವ್ಯವಸ್ಥೆ ಇರಲ್ಲ. ನಮ್ಗೆ ಏನ್ ಮಾಡ್ತೀವಿ, ಸಾರ್ವಜನಿಕವಾಗಿ ಪತ್ರಿಕೆಗಳ ಮೂಲಕ ಈ ವರ್ಷದ ಈ ಸಾಲಿನ ಪುಸ್ತಕಗಳನ್ನ ಕಳಿಸ್ಕೊಡಿ ಅಂತ ಕೇಳ್ತೀವಿ. ನಾಲ್ಕ್ ನಾಲ್ಕು ಪ್ರತಿಗಳನ್ನ ಕಳಿಸ್ತಾರೆ ಎಲ್ಲಾ ಲೇಖಕರು. ಆ ನಾಲ್ಕು ಪ್ರತಿಗಳಲ್ಲಿ ಒಂದನ್ನ ಅಕಾಡೆಮಿ ಇಟ್ಕೊಳ್ಳುತ್ತೆ, ಇನ್ನು ಮೂರು ಪ್ರತಿಗಳನ್ನ ಮೂರು ಜನ ತೀರ್ಪುಗಾರರು ಕಳಿಸ್ತೀವಿ.
ನಡೀತಾ ಇದೆ, ತುಂಬಾ ಇಂಟ್ರೆಸ್ಟ್.
ಅವ್ರು ಇಪ್ಪತ್ತೈದರಲ್ಲಿ ಒಂದು ಅಂಕ ಹಾಕ್ತಾರೆ. ಆಮೇಲೆ ಅದನ್ನ ನಾವ್ಯಾರು ಓಪನ್ ಮಾಡಲ್ಲ.
ಮೊದಲಾದ್ರೂ ಅಮ್ಮಂಗೆ
ಅದು ಈ ಸ್ಥಾಯಿ ಸಮಿತಿಯ ಸದಸ್ಯರನ್ನು ಕೂರಿಸ್ಕೊಂಡು ಅಕಾಡೆಮಿ ಅಧ್ಯಕ್ಷರು ಮತ್ತು ರಿಜಿಸ್ಟ್ರಾರು ಅಲ್ಲಿ ಇದ್ದು ನಮ್ಮ ಸಮ್ಮುಖದಲ್ಲಿ ಅವ್ರು ಓಪನ್ ಮಾಡ್ತಾರೆ. ಮೂರೂ ಜನರ ಅಂಕಗಳನ್ನ ಟೋಟಲ್ ಮಾಡಿದಾಗ ಯಾರಿಗೆ ಹೆಚ್ಚು ಅಂಕ ಬಂದಿರುತ್ತೋ ಅವ್ರಿಗೆ ಕೊಡ್ಲಾಗುತ್ತೆ.
ಓಕೆ.
ಈ ಸಾರಿ ದುರದೃಷ್ಟಕ್ಕೆ ಇಪ್ಪತ್ತೆರಡನೇ ವರ್ಷದ್ದು ಅವಾಗ ಲೇಖಕರು ಬದುಕಿದ್ರು, ಅವ್ರು ಪುಸ್ತಕ ಕೊಟ್ಟಿದ್ರು, ಆ ಪುಸ್ತಕ ಹೋಗಿತ್ತು. ಆಮೇಲೆ ಅವ್ರಿಗೆ ಅವಾರ್ಡ್ ಬಂದಿದೆ. ಕೆಲವರು ದುಃಖ ಪಡ್ತಾ ಇದ್ದಾರೆ, ಏನ್ ಸರ್ ನೀವು ಸತ್ತೋಗಿರೋರಿಗೆಲ್ಲ ಕೊಡ್ತಾ ಇದ್ದೀರಿ, ಪಾಪ ನಿಮ್ಗೆ ಆ ರಾಮು ಅಂತ ಒಬ್ಬ ಕವಿ, ಆ ರಾಮು ಮೈಸೂರು ಅಂತೇಳಿ ಆತ ತೀರೋಗಿದ್ದಾನೆ. ಇನ್ನೊಬ್ರು ಸುಶೀಲಾ ಮಮ್ಮಿಗಟ್ಟಿ, ಆ ಅವರು ಆ ಸಾರಿ ಸಾರಿ ಸುಮಂಗಲ ಮಮ್ಮಿಗಟ್ಟಿ, ಪಾಪ ಅವ್ರಿಲ್ಲ. ಆ ಪುಸ್ತಕ ಬರ್ದಾಗ ಸಬ್ಮಿಟ್ ಮಾಡಿದಾಗ ಇದ್ರು. ಅದು ತೀರ್ಪುಗಾರರಿಗೆ ಹೋಗಿದೆ. ತೀರ್ಪುಗಾರರಿಗೆ ಏನ್ ಗೊತ್ತಿರುತ್ತೆ ಅವ್ರು ಬದುಕಿದಾರೋ ಇಲ್ವೋ ಅಂತೇಳಿ. ಅವ್ರ ಪಾಡಿಗೆ ಅವ್ರು ಓದಿದ್ರು, ಚೆನ್ನಾಗಿತ್ತು, ಅಂಕ ಹಾಕ್ಬಿಟ್ರು. ಸೊ ಇವ್ರಿಗೆ ಸಂಕಟ, ಅವ್ರಿಗೆ ಯಾರಿಗೂ ಸತ್ತೋಗಿರೋರು ಕೊಟ್ಟಿರೋ ಕೊಡೋ ಬದಲಿಗೆ ನಮಗ್ ಕೊಟ್ಟಿದ್ರೆ ನಾವು ಸ್ವಲ್ಪ ಇನ್ನು ಸ್ವಲ್ಪ ಸಂತೋಷ ಪಡ್ತಾ ಇದ್ವಲ್ಲ. ಒಂದನ್ನ ನಾವು ಅರ್ಥ ಮಾಡ್ಕೋಬೇಕಾಗಿದೆ, ಪ್ರಶಸ್ತಿ ಯಾರಿಗೇ ಬರ್ಲಿ ಅವ್ರ ಬಗ್ಗೆ ಆ ಸಂತೋಷವನ್ನ, ಅವ್ರಿಗಾಗುವ ಸಂತೋಷವನ್ನ ನಾವು ಅನುಭವಿಸ್ಬೇಕು. ನಾವು ಅನುಭವಿಸುವಂತ ಮನಸ್ಥಿತಿ ಕಳ್ಕೊಂಡ್ವಿ ಅಂತಂದ್ರೆ ನಮ್ಗೆ ಆ ಮುಂದಿನ ಬದುಕು ಬಹಳ ಕೆಟ್ಟದಾಗಿ ಆಗೋಗ್ಬಿಡುತ್ತೆ. ಮತ್ತೆ ಎಲ್ಲದ್ರ ಬಗ್ಗೆ ಸಂಶಯ, ಎಲ್ಲರ ಬಗ್ಗೆ ಅನುಮಾನ, ನಾನೇ ಯಾಕಾದ್ರೂ ಬರೀಬೇಕು, ನಾನ್ ಬರೆದದ್ರಿಂದ ಏನು ಏನು ಬರ್ತಾ ಇಲ್ವಲ್ಲ. ಆಮೇಲೆ ಕೆಲವು ಸಾರ್ ನಾನು ನಿಲ್ಸೇ ಬಿಡ್ತೀನಿ ಸರ್ ಬರೆಯದ, ಅಪ್ಪ ನೀನ್ ಬರೀತ ಹೇಳಿದವ್ರು ಯಾರಲ್ಲ, ನಿನಗ್ ಬರೀ ಬರವಣಿಗೆ ಅನ್ನೋ ಜವಾಬ್ದಾರಿ ಇದೆಯಲ್ಲ, ಅದು ನಾವು ಲೇಖಕರಾಗಿರೋ ನಮ್ಮ ಮೇಲೆ ನಾವೇ ಹೇರ್ಕೊಂಡಿರುವಂತದ್ದು. ಯಾರು ನಮ್ಗೆ ನೀನ್ ಪದ್ಯ ಬರೀಲೇಬೇಕು ಸಾಯಂಕಾಲ ಹೇಳಿಲ್ಲ ಬಿಡಲ್ಲ, ಊಟಕ್ಕಿಡಲ್ಲ ಅಂತ ಯಾರು ಹೇಳಲ್ಲ. ಬಟ್ ನನ್ಗೆ ಹೇಳಿದ್ರು. ಹಂಗಾಗಿ ನಾನು ಒಬ್ಬ ವಿದ್ಯಾರ್ಥಿ ಆಗಿದ್ದಾಗ ಸಾಯಂಕಾಲದಷ್ಟೊತ್ತು ಒಂದು ಪೇಜ್ ನಿನ್ ಲೇಖನ ಬರೀಲಿಲ್ಲ ಅಂದ್ರೆ ನಿನಗೆ ಇವತ್ತು ಊಟ ಹಾಕಲ್ಲ ಅಂತ ನನ್ನ ಸ್ನೇಹಿತ ಒಬ್ಬ, ಈಗ ಅವನು ಬಹಳ ದೊಡ್ಡ ರಾಜಕಾರಣಿ, ವಿಶ್ವೇಶ್ವರ ಹೆಗಡೆ ಕಾಗೇರಿ, ಅವನ್ ರೂಮ್ ಕೂಡ ಹಾಕ್ಬಿಟ್ಟಿದ್ದ ನನಗೆ, ನಿನ್ ಊಟ ಹಾಕಲ್ಲ ನೀನ್ ಬರ್ಕಬಾರಿಗ ಅಂತ. ಸೊ ಆ ತರ ಬೇರೆಯವ್ರಿಗೆ ಯಾರಿಗೂ ಹಂಗ ಹೇಳಿರಲ್ಲ. ಆಮೇಲೆ ಪದ್ಯ ನಂಗೆ ಬರ್ಸಕ್ಕೂ ಆಗಲ್ಲ, ಕೂತ್ಕೊಂಡು ಕತೆ ನಂಗೆ ಬರ್ಸಕ್ಕೂ ಆಗಲ್ಲ. ಆ ಪದ್ಯ ಹೊಳಿಬೇಕಲ್ವಾ, ಅದು ಅನುಭವದ ಮೂಲಕ ಅದು ಹೊಳೆದಾಗ ಪದ್ಯವನ್ನ ಕವಿತೆಯನ್ನ ಕಟ್ಟೋದಕ್ಕೆ ಸಾಧ್ಯ ಆಗುತ್ತೆ. ಕನ್ನಡ ಸಾಹಿತ್ಯ ಅತ್ಯಂತ ಸಮೃದ್ಧವಾದ್ದು, ಹಾಗಾಗಿಯೇ ಪ್ರಶಸ್ತಿಗಳು ಮಳೆ ಇಷ್ಟೊಂದು ಸುರಿತಾ ಇದೆ. ಆಮೇಲೆ ಒಂದ ನಾವೆಲ್ಲ ಅರ್ಥ ಮಾಡ್ಕೋಬೇಕು, ಶುದ್ಧ ಮಳೆ ಆಯ್ತಾ ಇದ್ರೆ ಒಂದ್ ದಿವ್ಸ ನಮ್ಮನೆ ಮೇಲೂ ಅಥವಾ ನಮ್ಮೂರ್ ಮೇಲೂ ಮಳೆ ಬೀಳುತ್ತದೆ ಅಂತ ಅದರ ಅರ್ಥ. ಈ ಜಯಲಕ್ಷ್ಮಿ ಮೇಡಮ್ ಅವರು, ಅವರ ಟೀಮು, ಇವರೆಲ್ಲರೂ ಇಷ್ಟೆಲ್ಲಾ ಶ್ರಮ ಪಟ್ಟು ಈ ಇಬ್ಬರು ಸ್ನೇಹಿತರಿಗೆ ಅವ ಪ್ರಶಸ್ತಿ ಕೊಟ್ಟಿರೋದು ನನಗೆ ಸಂತೋಷ ತಂದಿದೆ. ಅವರಿಬ್ಬರನ್ನು ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಅಭಿನಂದಿಸಿ, ಮೇಡಮ್ ಅವರಿಗೆ ಕೃತಜ್ಞತೆ ಸಲ್ಲಿಸಿ, ನಿಮಗೂ ಎಲ್ಲ ನಮಸ್ಕಾರ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.